ಮಹಿಳೆಯರಿಗೆ ಗಾಯತ್ರಿ ಸಾಧನ. ಮಹಿಳೆಯರಿಗೆ ಗಾಯತ್ರಿ ಸಾಧನವನ್ನು ನಿಷೇಧಿಸಲಾಗಿದೆಯೇ? ಗಾಯತ್ರಿ ಸಾಧನ ಮಾಡುವುದು ಮಹಿಳೆಯರ ಹಕ್ಕು. ಭಾರತೀಯ ಸಂಸ್ಕೃತಿಯಲ್ಲಿ ಮಹಿಳೆಯರಿಗೆ ಯಾವಾಗಲೂ ಹೆಚ್ಚಿನ ಗೌರವವನ್ನು ನೀಡಲಾಗಿದೆ. ಅವರು ಪುರುಷರಿಗಿಂತ ಹೆಚ್ಚು ಧರ್ಮನಿಷ್ಠರು ಎಂದು ಪರಿಗಣಿಸಲಾಗಿದೆ. ಅವರನ್ನು ಸಾಮಾನ್ಯವಾಗಿ ದೇವಿ ಎಂದು ಸಂಬೋಧಿಸಲಾಗುತ್ತದೆ. ಹೆಣ್ಣು ಮಕ್ಕಳಿಗೆ ಶಾಂತಾದೇವಿ, ಗಂಗಾದೇವಿ, ದಯಾದೇವಿ ಎಂದು ಹೆಸರಿಡಲಾಗಿದೆ. ದೇವಿ ಎಂಬ ಪದವನ್ನು ಅವರ ಹೆಸರಿನೊಂದಿಗೆ ಹೆಚ್ಚಾಗಿ ಸೇರಿಸಲಾಗುತ್ತದೆ. ಹೆಣ್ಣು ಮಕ್ಕಳನ್ನು ಅಲಂಕರಿಸುವುದು ಪದವಿ ಇತ್ಯಾದಿಗಳಿಂದಲ್ಲ, ಅಂತರ್ಗತವಾಗಿ ದೇವರು ಅವರಿಗೆ ಕೊಟ್ಟಿರುವ ಸದ್ಗುಣಗಳಿಂದ. ದೇವರುಗಳಿಗೆ ಮತ್ತು ಮಹಾನ್ ವ್ಯಕ್ತಿಗಳನ್ನು ಹೆಚ್ಚಾಗಿ ಅವರ ಪತ್ನಿಯರ ಹೆಸರಿನ ಮೂಲಕ ಕರೆಯಲಾಗುತ್ತದೆ. ಸೀತಾರಾಮ್, ರಾಧೇಶ್ಯಾಮ್, ಗೌರಿಶಂಕರ, ಲಕ್ಷ್ಮೀನಾರಾಯಣ, ಉಮಾಮಹೇಶ್ವರ, ಮಾಯಾಬ್ರಹ್ಮ, ಸಾವಿತ್ರಿ ಸತ್ಯವಾನ್ ಮುಂತಾದ ವಿವಿಧ ಹೆಸರುಗಳಲ್ಲಿ ಪುರುಷರಿಗಿಂತ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಎಲ್ಲ ಚಿಂತನಶೀಲ ಮತ್ತು ಬುದ್ಧಿವಂತ ವ್ಯಕ್ತಿಗಳು ಪರಿಶುದ್ಧತೆ, ನಿಷ್ಠೆ, ಕರುಣೆ, ಸಹಾನುಭೂತಿ, ಸೇವೆ, ಪ್ರೀತಿ, ವಾತ್ಸಲ್ಯ, ಔದಾರ್ಯ, ಭಕ್ತಿ ಮುಂತಾದ ಸದ್ಗುಣಗಳಿಗೆ ಸಂಬಂಧಿಸಿದಂತೆ ಮಹಿಳೆಯರನ್ನು ಹೆಚ್ಚು ಪ್ರಮುಖವಾಗಿ ಪರಿಗಣಿಸಿದ್ದಾರೆ. ಎಲ್ಲ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಅನ್ವೇಷಣೆಗಳಲ್ಲಿ ಸಾಮಾನ್ಯವಾಗಿ ಮಹಿಳೆಯರಿಗೆ ಪ್ರಾಮುಖ್ಯತೆ ಮತ್ತು ಗೌರವವನ್ನು ನೀಡಲಾಗಿದೆ. ವೇದಗಳ ಮೂಲಕ ಹೋದರೆ ಋಷಿಗಳು ಮಾತ್ರವಲ್ಲದೆ ಹಲವಾರು ಋಷಿಗಳ ಪತ್ನಿಯರು ವೈದಿಕ ಸ್ತೋತ್ರಗಳನ್ನು ಬಹಿರಂಗಪಡಿಸಿದ ದಾರ್ಶನಿಕರು ಎಂದು ತೋರುತ್ತಾರೆ. ಕರುಣಾಮಯಿ, ನ್ಯಾಯಸಮ್ಮತ ಮತ್ತು ನಿಷ್ಪಕ್ಷಪಾತವಾಗಿರುವ ಮಹಾನ್ ದೇವರು ತನ್ನ ಸ್ವಂತ ಮಕ್ಕಳಾದ ಪುರುಷ ಮತ್ತು ಮಹಿಳೆಯ ನಡುವೆ ಹೇಗೆ ತಾರತಮ್ಯ ಮಾಡುತ್ತಾನೆ? ಋಗ್ವೇದದ ಮಂತ್ರಗಳ ಋಷಿ ಸೂರ್ಯ ಸಾವಿತ್ರಿ ಎಂಬ ಹೆಣ್ಣು ನಿರುಕ್ತ್ನಲ್ಲಿ ಮಂತ್ರಗಳ ಹಿಂದಿನ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ಅದನ್ನು ಇತರರಿಗೆ ರವಾನಿಸುವ ಒಬ್ಬ ಋಷಿ ಎಂದು ವ್ಯಾಖ್ಯಾನಿಸಲಾಗಿದೆ. ಬೃಹತ್ ದೇವತಾದಲ್ಲಿ ಇಪ್ಪತ್ನಾಲ್ಕನೆಯ ಅಧ್ಯಾಯದಲ್ಲಿ ಘೋಷ, ಗೋದ, ವಿಶ್ವವರ, ಅಪಲ, ಉಪನಿಷತ್ತು, ಜುಹು, ಆದಿತ್ಯ, ಇಂದ್ರಾಣಿ, ಸರಮ, ರೋಮಶ, ಊರ್ವಶಿ, ಲೋಪಮುದ್ರ, ಯಾಮಿ ಎಂಬ ಸ್ತ್ರೀಯರ ಋಷಿಗಳ ಪಟ್ಟಿಯನ್ನು ಋಗ್ವೇದದಲ್ಲಿ ನೀಡಲಾಗಿದೆ. ಬ್ರಹ್ಮವಾದಿನಿಗಳಾಗಿ ಶಾಶ್ವತಿ, ಸೂರ್ಯ, ಸಾವಿತ್ರಿ, ಋಗ್ವೇದದ ಸೂಕ್ತವನ್ನು ನೋಡುವವರು ಇತ್ಯಾದಿ ಮಹಿಳೆಯರೂ ಇದ್ದಾರೆ. ಪುರುಷರಂತೆ ಹೆಣ್ಣು ಕೂಡ ಯಾಗವನ್ನು ಮಾಡುತ್ತಿದ್ದರು ಎಂಬುದಕ್ಕೆ ಸಾಕಷ್ಟು ಪುರಾವೆಗಳಿವೆ. ಅವರು ಯಾಗ, ತಂತ್ರ ಮತ್ತು ಧಾರ್ಮಿಕ ಕಲಿಕೆಯಲ್ಲಿ ಪರಿಣಿತರಾಗಿದ್ದರು. ಈ ನಿಟ್ಟಿನಲ್ಲಿ ಹಲವಾರು ಮಹಿಳೆಯರು ತಮ್ಮ ತಂದೆ ಪತಿಗಳಿಗೆ ಮಾರ್ಗದರ್ಶನ ನೀಡುತ್ತಿದ್ದರು. ಇಡ ಮನುವಿಗೆ ಲೌಕಿಕ ಸಂಪತ್ತು, ಭೋಗ ಮತ್ತು ಗೌರವವನ್ನು ಪಡೆಯುವ ರೀತಿಯಲ್ಲಿ ಅಗ್ನಿಯಲ್ಲಿ ಅವದಾನ ಮಾಡಿ ಸ್ವರ್ಗವನ್ನು ಪಡೆಯುವುದಕ್ಕಾಗಿ ಹೇಳಿದ್ದಳು.
ಷಟ್ಪಥ ಬ್ರಾಹ್ಮಣದಲ್ಲಿ ಯಜ್ಞವಲ್ಕ್ಯನ ಹೆಂಡತಿ ಮೈತ್ರೇಯಿಯನ್ನ ಬ್ರಹ್ಮವಾದಿನಿ ಎಂದು ಕರೆಯಲಾಗುತ್ತದೆ. ಬ್ರಹ್ಮ ಎಂದರೆ ವೇದ ಮತ್ತು ಬ್ರಹ್ಮವಾದನಶೀಲ ಎಂದರೆ ವೇದಗಳ ಕುರಿತು ಪ್ರವಚನ ನೀಡುವವನು. ಆದಿಶಂಕರಾಚಾರ್ಯರು ಭಾರತೀ ದೇವಿಯವರೊಂದಿಗೆ ಆಧ್ಯಾತ್ಮಿಕ ಚರ್ಚೆಗೆ ಇಳಿಯಬೇಕಾಯಿತು. ಆಕೆಯ ಧರ್ಮ ಗ್ರಂಥಗಳ ನಿರೂಪಣೆಯು ಎಷ್ಟು ಅದ್ಭುತವಾಗಿತ್ತು ಎಂದರೆ ಪ್ರಖ್ಯಾತ ವಿದ್ವಾಂಸರು ಸಹ ಆಶ್ಚರ್ಯಚಕಿತರಾದರು. ಶಂಕರಾಚಾರ್ಯರು ಅವರ ಆಳವಾದ ಪ್ರಶ್ನೆಗಳಿಗೆ ಉತ್ತರಿಸಲು ಅಸಮರ್ಥರಾಗಿದ್ದರು ಮತ್ತು ಪ್ರತಿಕ್ರಿಯಿಸಲು ಒಂದು ತಿಂಗಳ ಸಮಯ ಬೇಕಾಯಿತು. ಶಂಕರ್ ದಿಗ್ವಿಜಯದಲ್ಲಿ ಭಾರತೀ ದೇವಿಯು ಎಲ್ಲ ವೇದಗಳು ಮತ್ತು ಇತರ ಗ್ರಂಥಗಳು ಮತ್ತು ಜ್ಞಾನದ ಶಾಖೆಗಳಲ್ಲಿ ಚೆನ್ನಾಗಿ ಪಾರಂಗತರಾಗಿದ್ದರು ಎಂದು ಬರೆಯಲಾಗಿದೆ. ಜ್ಞಾನದಲ್ಲಿ ಯಾರೂ ಅವಳನ್ನು ಮೀರಿಸಲಿಲ್ಲ. ಮಹಿಳೆಯರಿಂದ ಶಾಸ್ತ್ರಗಳ ಅಧ್ಯಯನಕ್ಕೆ ಈಗ ಹೇಗೆ ನಿಷಿದ್ಧ ಇರಬಹುದು? ಪುರಾತನ ಕಾಲದಲ್ಲಿ ಇಂತಹ ನಿರ್ಬಂಧವಿದ್ದಿದ್ದರೆ ಯಾಜ್ಞವಲ್ಕ್ಯ, ಶಂಕರಾಚಾರ್ಯ ಮೊದಲಾದ ವ್ಯಕ್ತಿಗಳೊಂದಿಗೆ ತಾತ್ವಿಕ ವಾದವಿವಾದಗಳನ್ನು ನಡೆಸಬಲ್ಲ ಸ್ತ್ರೀಯರು ಹೇಗಿರುತ್ತಿದ್ದರು? ವಾಸ್ತವವಾಗಿ ಆ ದಿನಗಳಲ್ಲಿ ಎಲ್ಲ ಪುರುಷರು ಮತ್ತು ಮಹಿಳೆಯರು ವೇದಗಳನ್ನು ಅಧ್ಯಯನ ಮಾಡಲು ಸಮಾನ ಅವಕಾಶಗಳನ್ನು ಹೊಂದಿದ್ದರು. ಷಟ್ಪಥದಲ್ಲಿ ಮತ್ತು ಮಹಿಳೆಯರಿಗೆ ಯಜುರ್ವೇದ ಮಂತ್ರಗಳನ್ನು ಉಚ್ಚರಿಸುವ ಬಗ್ಗೆ ನಿದರ್ಶನಗಳಿವೆ. ತೆತ್ತೇಯ ಸಂಹಿತೆಯ ಮಂತ್ರಗಳ ವಿಷಯವೂ ಇದೇ ಆಗಿದೆ. ಆಶ್ವಲಯನ್ ಗ್ರಾಹ್ಯ ಸೂತ್ರ ಯಜಮಾನನ ಅನುಪಸ್ಥಿತಿಯಲ್ಲಿ ಅವನ ಹೆಂಡತಿ, ಮಗ ಅಥವಾ ಅವಿವಾಹಿತ ಮಗಳು ಯಾಗವನ್ನು ಮಾಡಬಹುದು ಎಂದು ಒದಗಿಸುತ್ತದೆ. ಕಥಗ್ರಾಹಿ ಸೂತ್ರ ಮತ್ತು ಲೋಗಾಕ್ಷಿ ಗ್ರಾಹ್ಯ ಸೂತ್ರ ವೇದ ಮಂತ್ರಗಳ ಅಧ್ಯಯನ ಮತ್ತು ಪಠಣ ಮತ್ತು ಮಹಿಳೆಯರಿಂದ ವೇದ ಕರ್ಮಕಾಂಡದ ಪ್ರದರ್ಶನವನ್ನು ಪ್ರತಿಪಾದಿಸುತ್ತದೆ. ಪರಸ್ಕರ್ ಗ್ರಹ್ಯ ಸ್ತೋತ್ರದಲ್ಲಿ ವಧು ಸ್ವತಃ ಮದುವೆಯ ಸಮಯದಲ್ಲಿ ಲಾಜಾ ಹೋಮ್ ಮಂತ್ರಗಳನ್ನು ಪಠಿಸುತ್ತಾರೆ. ಅವಳು ಸೂರ್ಯನನ್ನು ನೋಡುವಾಗ ಯಜುರ್ವೇದ ಮಂತ್ರಗಳನ್ನು ಪಠಿಸುತ್ತಾಳೆ. ಮದುವೆಯ ಸಮಯದಲ್ಲಿ ಸಮಜ್ಜನ ಮಾಡುವಾಗ ವಧು ಮತ್ತು ವರ ಇಬ್ಬರು ಋಗ್ವೇದ ಮಂತ್ರಗಳನ್ನು ಜಪಿಸಬೇಕಾಗುತ್ತದೆ. ತಾಂಡ್ಯ ಬ್ರಾಹ್ಮಣದಲ್ಲಿ ಮಹಿಳೆಯರಿಗೆ ವೀಣೆಯನ್ನು ನುಡಿಸಲು ಮತ್ತು ಯುದ್ಧದಲ್ಲಿ ಸಂವೇದದ ಮಂತ್ರವನ್ನು ಹಾಡಲು ನಿರ್ದೇಶಿಸಲಾಗಿದೆ. ಇತರ ಮಂತ್ರಗಳು ತಮ್ಮ ತಲೆಯ ಇರಿಸಿಕೊಂಡು ಮತ್ತು ವೇದ ಮಂತ್ರಗಳನ್ನು ಹಾಡಲು ಒಂದು ಸುತ್ತು ತೆಗೆದುಕೊಳ್ಳಲು ನಿರ್ದೇಶಿಸುತ್ತದೆ. ಯತ್ರೇಯದಲ್ಲಿ ಕುಮಾರಿ ಗಂಧರ್ವ ಗ್ರಹದ ಬಗ್ಗೆ ಒಂದು ಕಥೆ ಇದೆ. ಇದು ಅವಿವಾಹಿತ ಹುಡುಗಿಯರಿಗೆ ವೇದಗಳನ್ನು ಅಧ್ಯಯನ ಮಾಡಲು ಮತ್ತು ಯಾಗವನ್ನು ಮಾಡಲು ಅಧಿಕಾರವಿದೆ ಎಂದು ಸಾಬೀತುಪಡಿ. ಪ್ರಾಚೀನ ಕಾಲದಲ್ಲಿ ಮಹಿಳೆಯರಿಂದ ಗಾಯತ್ರಿ ಸಾಧನ. ಗಾರ್ಗಿ, ಮೈತ್ರೇಯಿ, ಮದಲಸ, ಅನಸೂಯ, ಅರುಂಧತಿ, ದೇವಯಾನಿ, ಅಹಲ್ಯ, ಕುಂತಿ, ಸತ್ರೂಪ, ವೃಂದ, ಮಂಡೋದರಿ, ತಾರಾ, ದ್ರೌಪದಿ, ದಮಯಂತಿ, ಗೌತಮಿ, ಅಪಾಲ, ಸುಲಹ, ಶವತಿ, ಉಶೀಜ, ಸಾವಿತ್ರಿ, ಲೋಪಮುದ್ರಾ, ಪ್ರತಿಶೇಯಿ, ವೈಶಾಲಿನಿ, ಬೇಂದುಲ, ಸುನೇತಿ, ಶಕುಂತಲ, ಪಿಂಗಲ, ಜರುತ್ಕಾರ, ರೋಹಿಣಿ, ಭದ್ರ, ವಿದುಲ, ಗಾಂಧಾರಿ, ಅಂಜನಿ, ಸೀತಾ, ದೇವಹೂತಿ, ಪಾರ್ವತಿ, ಅದಿತಿ, ಶಚಿ, ಸತ್ಯವತಿ, ಸುಕನ್ಯಾ, ಶೈವ ಇತ್ಯಾದಿ ಗಾಯತ್ರಿಯ ಆರಾಧಕರಾಗಿದ್ದ ಹೆಚ್ಚು ಕಲಿತ ಮತ್ತು ಆಧ್ಯಾತ್ಮಿಕವಾಗಿ ಪ್ರಬುದ್ಧವಾಗಿದ್ದ ಮಹಿಳೆಯರು. ಅವರು ಗಾಯತ್ರಿ ಸಾಧನದಿಂದ ತಮ್ಮ ಆತ್ಮಗಳನ್ನು ಉನ್ನತೀಕರಿಸಿ ಯೋಗ ಸಿದ್ಧಿಗಳನ್ನು ಪಡೆದಿದ್ದರು. ಆದಾಗ್ಯೂ ಕೂಡ ಅವರ ಕುಟುಂಬ ಜೀವನ ನಡೆಸುತ್ತಿದ್ದರು. ಅವರು ಸಾವಿತ್ರಿಯನ್ನ ಆರಾಧಿಸುವ ಮೂಲಕ ಆಧ್ಯಾತ್ಮಿಕ ಶ್ರೇಷ್ಠತೆಯನ್ನು ಸಾಧಿಸಿದರು. ಪ್ರಾಚೀನ ಭಾರತೀಯ ಇತಿಹಾಸ ಮತ್ತು ಧರ್ಮಗ್ರಂಥಗಳನ್ನು ಅಧ್ಯಯನ ಮಾಡಿದವರಿಗೆ ಚೆನ್ನಾಗಿ ತಿಳಿದಿರುತ್ತದೆ. ಮೊದಲು ಹೇಳಿದ ಹಾಗೆ ಎಲ್ಲ ಮಹಿಳೆಯರು ಕಲಿಕೆ, ಧೈರ್ಯ, ಶಕ್ತಿ, ಶೌರ್ಯ, ದೂರದೃಷ್ಟಿ, ನೈತಿಕತೆ, ಸದಾಚಾರ, ಭಕ್ತಿ ಮುಂತಾದ ಸದ್ಗುಣಗಳನ್ನು ಪ್ರದರ್ಶಿಸುವಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಮಿನುಗುವ ತಾರೆಗಳಾಗಿದ್ದರು. ಆಧ್ಯಾತ್ಮಿಕ ಜಾಗೃತಿ ಇತ್ಯಾದಿ ಅವರು ತಮ್ಮ ಆಧ್ಯಾತ್ಮಿಕ ಮತ್ತು ಮಾನಸಿಕ ಸಾಧನೆಗಳಲ್ಲಿ ವಿಸ್ಮಯ ಸ್ಫೂರ್ತಿದಾಯಕ ಶ್ರೇಷ್ಠತೆಯನ್ನು ಪ್ರದರ್ಶಿಸಿದರು. ಪುರಾತನ ದಿನಗಳಲ್ಲಿ ಸಾವಿತ್ರಿಯು ಒಂದು ವರ್ಷದವರೆಗೆ ಗಾಯತ್ರಿ ಜಪವನ್ನು ಮಾಡಿದಳು ಮತ್ತು ಸಾವಿನ ದೇವರಿಗೆ ಸಹ ನಿಲ್ಲುವ ಮತ್ತು ತನ್ನ ಸತ್ತ ಗಂಡನನ್ನು ಪುನರ್ಜೀವನಗೊಳಿಸಿಕೊಳ್ಳುವ ಶಕ್ತಿಯನ್ನು ಪಡೆದುಕೊಂಡಳು. ದಮಯಂತಿ ಕಥೆಯಲ್ಲಿ ಬೇಟೆಗಾರನನ್ನ ದಮನಿಸಲು ಪ್ರಯತ್ನಿಸಿದಾಗ ಅವನನ್ನ ಸುಟ್ಟು ಬೂದಿ ಮಾಡಿತು. ತನ್ನ ಕಣ್ಣುಗಳನ್ನು ಕಟ್ಟಿಕೊಂಡು ಮಹಾ ತಪಸ್ಸನ್ನು ಮಾಡಿದ ಗಾಂಧಾರಿಯು ತನ್ನ ದೃಷ್ಟಿಯಲ್ಲಿ ಅಂಥ ಶಕ್ತಿಯನ್ನ ಬೆಳೆಸಿಕೊಂಡಳು. ಅವಳು ಕೇವಲ ನೋಟದಿಂದ ದುರ್ಯೋಧನನ ದೇಹವು ಅವೇದನೀಯವಾಯಿತು. ಅವನು ನಮ್ರತೆಯ ಸಲುವಾಗಿ ಅವನು ಮುಚ್ಚಿದ ಅವನ ಸೊಂಟದ ಭಾಗವನ್ನು ಹೊರತುಪಡಿಸಿ ಅದು ದುರ್ಬಲವಾಗಿ ಉಳಿಯಿತು. ಭೀಮನು ಆ ಭಾಗದಲ್ಲಿ ದುರ್ಯೋಧನನ ಹೊಡೆದು ಕೊಂದನು. ಅನಸೂಯೆಯು ತಪವು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರನ್ನ ಚಿಕ್ಕ ಮಕ್ಕಳನ್ನಾಗಿ ಮಾಡಿತು. ಪರಿಶುದ್ಧಳಾದ ಹೆಂಗಸಿನ ತಟ್ಟೆಯ ಬಲವು ಶಾಂಡಿಲಿ ಸೂರ್ಯನ ರಥವನ್ನ ನಿಲ್ಲಿಸಿತು. ಸುಕನ್ಯಾಳ ತಪವು ಚ್ಯವನ ಋಷಿಯ ವಯಸ್ಸಾದ ಮತ್ತು ದಣಿದ ದೇಹವನ್ನ ಯೌವನವನ್ನಾಗಿ ಪರಿವರ್ತಿಸಿತು. ಮಹಿಳೆಯರು ನಿರ್ವಹಿಸಿದ ತಪಸ್ಸಿನ ಇತಿಹಾಸವು ಪುರುಷರಿಗಿಂತ ಯಾವುದೇ ರೀತಿಯಲ್ಲಿ ಕೆಳಮಟ್ಟದಲ್ಲಿಲ್ಲ. ಪುರುಷರಾಗಲಿ ಹೆಂಗಸರಾಗಲಿ ಎಲ್ಲರಿಗೂ ಹೆದ್ದಾರಿ ಎಂದರೆ ಗಾಯತ್ರಿ ಸಾಧನ ಎಂಬುದು ಸ್ಪಷ್ಟ. ಮಹಿಳೆಯರ ಮೇಲೆ ಏಕೆ ನಿರ್ಬಂಧ ಹೇರಬೇಕು? ಗಾಯತ್ರಿ ಪೂಜೆಯ ಅರ್ಥವೇನೆಂದರೆ ದೇವರನ್ನ ತಾಯಿಯಂತೆ ಕಾಣುವುದು ಮತ್ತು ಅವಳ ಮಡಿಲಲ್ಲಿ ಕುಳಿತುಕೊಳ್ಳುವುದು. ಪ್ರೀತಿ, ವಾತ್ಸಲ್ಯ, ಸಹಾನುಭೂತಿ, ಮೃದುತ್ವ, ಔದಾರ್ಯದ ಗುಣಗಳು ಸ್ವಭಾವತಃ ಪುರುಷರಿಗಿಂತ ಮಹಿಳೆಯರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುತ್ತವೆ. ಆದ್ದರಿಂದ ಋಷಿಗಳು ಅನಾದಿ ಕಾಲದಿಂದಲೂ ದೇವರನ್ನ ತಾಯಿಯ ರೂಪದಲ್ಲಿ ಪೂಜಿಸುತ್ತಿದ್ದಾರೆ ಮತ್ತು ಅವರು ಈ ಸುಲಭ ಸುರಕ್ಷಿತ ಸಾಧನ ಮಾರ್ಗವನ್ನು ಅಳವಡಿಸಿಕೊಳ್ಳಲು ಧರ್ಮದಲ್ಲಿ ನಂಬಿಕೆ ಹೊಂದಿರುವ ಪ್ರತಿಯೊಬ್ಬ ವ್ಯಕ್ತಿಯನ್ನು ನಿರ್ದೇಶಿಸಿದ್ದಾರೆ. ಗಾಯತ್ರಿ ಪೂಜೆಯು ಪ್ರತಿಯೊಬ್ಬ ಭಾರತೀಯನ ದೈನಂದಿನ ಧಾರ್ಮಿಕ ದಿನಚರಿಯಾಗಿದೆ.
ಸಂಧ್ಯಾ ವಂದನೆಯ ವ್ಯವಸ್ಥೆ ಏನೇ ಇರಲಿ, ಗಾಯತ್ರಿ ಅದರಲ್ಲಿ ಒಂದು ಪ್ರಮುಖ ಅಂಶವಾಗಿದೆ. ಒಬ್ಬರು ನಿರ್ದಿಷ್ಟ ಲೌಕಿಕ ಅಥವಾ ಆಧ್ಯಾತ್ಮಿಕ ಉದ್ದೇಶಕ್ಕಾಗಿ ಗಾಯತ್ರಿ ಸಾಧನವನ್ನು ಮಾಡಬಹುದು ಅಥವಾ ಮಾಡದಿರಬಹುದು. ಆದರೆ ಅವರು ಸಾಧನಾ ದಿನಚರಿಯನ್ನು ನಿರ್ವಹಿಸದಿದ್ದರೆ, ಅವರು ತಮ್ಮ ಧಾರ್ಮಿಕ ಕರ್ತವ್ಯಗಳನ್ನು ನಿರ್ಲಕ್ಷಿಸಿದರೆ ತಪ್ಪಿತಸ್ಥರಾಗುತ್ತಾರೆ. ಮಗಳು ಮತ್ತು ಮಗ ಇಬ್ಬರೂ ತಾಯಿಯ ಪ್ರೀತಿಯ ಮಕ್ಕಳು. ಪುರುಷ ಮತ್ತು ಮಹಿಳೆ ಇಬ್ಬರು ದೇವರಿಗೆ ಸಮನಾಗಿ ಪ್ರಿಯರು. ಯಾವುದೇ ನಿಷ್ಪಕ್ಷಪಾತ ಮತ್ತು ನ್ಯಾಯಯುತ ಪೋಷಕರು ತಮ್ಮ ಮಕ್ಕಳ ನಡುವೆ ಲೈಂಗಿಕತೆಯ ಆಧಾರದ ಮೇಲೆ ತಾರತಮ್ಯ ಮಾಡುವುದಿಲ್ಲ. ದೇವರು ಧಾರ್ಮಿಕ ಕರ್ತವ್ಯಗಳನ್ನು ನಿರ್ವಹಿಸಲು ಪುರುಷ ಮತ್ತು ಮಹಿಳೆಗೆ ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಸಾಧನವನ್ನು ಒದಗಿಸಿದ್ದಾನೆ. ಇದು ಸಮಾನತೆ, ನ್ಯಾಯ, ನಿಷ್ಪಕ್ಷಪಾತದ ಆಧಾರದ ಮೇಲೆ ಸೂಕ್ತವಾಗಿದೆ ಹಾಗೂ ತರ್ಕದಿಂದಲೂ ಸಾಬೀತಾಗಿದೆ. ಈ ಸರಳ ಸತ್ಯವು ಚರ್ಚೆ ಮತ್ತು ವಿವಾದಕ್ಕೆ ಅಷ್ಟೇನು ಕರೆ ನೀಡೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಬುದ್ಧಿವಂತ ಮತ್ತು ದೂರದೃಷ್ಟಿಯ ಪ್ರಖ್ಯಾತ ವ್ಯಕ್ತಿಗಳು ಅಂಧಕಾರದ ಮಧ್ಯಯುಗದ ದುಷ್ಟ ಪದ್ಧತಿಗಳನ್ನು ತೊಡೆದುಹಾಕಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಗಮನಿಸುವುದು ಸಂತೋಷಕರವಾಗಿದೆ. ಮಧ್ಯಯುಗದಿಂದಲೂ ಸಂಕುಚಿತ ಮನೋಭಾವದ ಕಬ್ಬಿಣದ ಹಿಡಿತದಿಂದ ಮಹಿಳೆಯರು ಮುಕ್ತರಾಗದೆಯವರೆಗೆ ನಮ್ಮ ರಾಷ್ಟ್ರವು ತನ್ನ ಪ್ರಾಚೀನ ವೈಭವವನ್ನು ಮರಳಿ ಪಡೆಯಲು ಸಾಧ್ಯವಿಲ್ಲ ಎಂದು ಅವರು ಅರಿತುಕೊಂಡಿದ್ದಾರೆ. ಮಹಿಳೆಯರು ನಮ್ಮ ಜನಸಂಖ್ಯೆಯ ಅರ್ಧದಷ್ಟು ಭಾಗವಾಗಿರುವುದರಿಂದ ನಮ್ಮ ಗತಕಾಲದ ಸುವರ್ಣಯುಗದಲ್ಲಿ ಅವರು ಅನುಭವಿಸಿದ ಘನತೆಯ ಸರಿಯಾದ ಸ್ಥಾನಕ್ಕೆ ಅವರನ್ನು ಪುನಃಸ್ಥಾಪಿಸುವ ಮೂಲಕ ಮಾತ್ರ ನಾವು ಸರ್ವತೋಮುಖ ಪ್ರಗತಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಓಂ ಶ್ರೀ ಗಾಯತ್ರಿ ದೇವತಾಭ್ಯೋ ನಮಃ.